HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಗ್ರಾಮಗಳಲ್ಲಿ ಗ್ರಾಮ ದೇವತೆಗಳಿಗೆ ಪೂಜೆ ಮಾಡುವುದರಿಂದ ಗ್ರಾಮಕ್ಕೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆಯಿಂದ ಅನಾದಿ ಕಾಲದಿಂದಲೂ ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ದಿನ ಊರ ಹಬ್ಬ ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ತವಟಳ್ಳಿ ಗ್ರಾಮದ ಮುಖಂಡ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬತ್ಯಪ್ಪ ತಿಳಿಸಿದ್ದಾರೆ.
ಹೌದು, ಹೊಸಕೋಟೆ ತಾಲೂಕಿನ ತವಟಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ದೀಪಗಳ ಜಾತ್ರಾ ಮಹೋತ್ಸವ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಗ್ರಾಮದ ಒಂಬತ್ತು ದೇವರುಗಳಿಗೆ ಕಳೆದ ಎರಡು ದಿನಗಳಿಂದ ವಿಶೇಷ ಪೂಜೆ ಸಲ್ಲಿಸಿ ಪ್ರತಿ ವರ್ಷದಂತೆ ಮಕರ ಸಂಕ್ರಾಂತಿ ಹಬ್ಬದ ನಂತರದ ದಿನ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ಗ್ರಾಮದ ದೇವರುಗಳಿಗೆ ದೀಪದ ಆರತಿಗಳನ್ನ ಬೆಳಗುವುದು ಪದ್ಧತಿಯಾಗಿದೆ. ಅದರಂತೆ ಗ್ರಾಮದ ಒಂಬತ್ತು ದೇವರುಗಳಿಗೆ ಪೂಜಾ ಕಾರ್ಯಕ್ರಮ, ವಿಶೇಷ ಹೂವಿನ ಅಲಂಕಾರ ಹಮ್ಮಿಕೊಂಡಿದ್ದೇವೆ. ಈ ಜಾತ್ರಾ ಮಹೋತ್ಸವದಿಂದ ನಮ್ಮ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆಯಿಂದ ಅನಾದಿ ಕಾಲದಿಂದಲೂ ಹಮ್ಮಿಕೊಂಡಿದ್ದೇವೆ ಎಂದರು.
ನಮ್ಮ ಹೆಸರು ಬತ್ಯಪ್ಪ ಅಂತ, ತೌಟಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದು ವರ್ಷ ವರ್ಷ ಜನವರಿ ಹದಿನಾಲ್ಕು ಕಳೀತಾ ಹದಿನೈದನೇ ತಾರೀಕು ಎಲ್ಲ ಊರವರೆಲ್ಲ ಸೇರಿ, ಎಲ್ಲ ಜಾತಿಯವರು ಎಲ್ಲ ಜನಾಂಗದವರು ಸೇರಿ ಒಗ್ಗಟ್ಟಾಗಿ ಊರು ಜಾತ್ರೆ ಅಂತ ಮಾಡ್ತೀವಿ. ವರ್ಷ ವರ್ಷ ನಮ್ಮ ತಾತನವ್ರು ಮುತ್ತಾತನವ್ರ ಕಾಲದಿಂದ ಇದು ಮಾಡ್ಕೊಂಬಂದವ್ರೆ. ನಾವು ಈಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ದೊಡ್ಡಮ್ಮನು, ಚಿಕ್ಕಮ್ಮನು, ಆಮೇಲೆ ಗಂಗಮ್ಮನು, ಪಟಾಲಮ್ಮನು, ಸಪ್ಲಮ್ಮನು, ಮುನೇಶ್ವರನು, ಎಲ್ಲಮ್ಮನು, ಇಷ್ಟು ದೇವ್ರುಗಳ್ಗೂ ವರ್ಷ ವರ್ಷ ಇದೇ ಥರ ಜಾತ್ರೆ. ಆಂಜನೇಯ ಸ್ವಾಮಿ, ಗೋಪಾಲ ಸ್ವಾಮಿ, ಇಷ್ಟು ದೇವ್ರಿಗೂ ದೀಪ. ನಿನ್ನೆ ಆಂಜನೇಯ ಸ್ವಾಮಿ, ಗೋಪಾಲ ಸ್ವಾಮಿಗೆ ಮಾಡಿದ್ದೀರಿ. ಇವತ್ತು ಬಲಿ ಕೊಡೋ ದೇವ್ರುಗಳ್ಗೆ ಇವತ್ತು ಮಾಡ್ತಾಯಿದ್ದೀವಿ. ಊರು ಊರ್ಗೆ ಒಳ್ಳೇದಾಗಲಿ, ದನ ಕರು ಊರಿಗೆ ಒಳ್ಳೇದಾಗಲಿ, ಮಕ್ಕಳು ಮರಿಗೆಲ್ಲ ಒಳ್ಳೇದಾಗಲಿ ಅಂತ, ಆಮೇಲೆ ನಮ್ಮ ತಾಲೂಕು ಜನನೂ ಚೆನ್ನಾಗಿರಲಿ ಅಂತೇಳಿ ಮಾಡ್ತಾಯಿದ್ದೀವಿ. ಇಲ್ಲ, ಸಂಕ್ರಾಂತಿ ದಿವಸ ನಿನ್ನೆ ದನಗಳ ಜಾತ್ರೆ ಅಂತ ದನಗಳೆಲ್ಲ ದನ ಕರು ಎಲ್ಲ ಬಿಟ್ಟು ಮಾಡಿಸಿದ್ದೀವಿ. ಇವತ್ತು ದೇವ್ರುಗಳ್ಗೆ ಬಲಿ ಕೊಟ್ಟು ಅವ್ರವ್ರ ಮನೆ ಕ ಇದಕ್ಕದ್ದಿ ಅವರು ಕಾರ್ಯ ಮಾಡ್ಕೊತಾರೆ. ಮರಿಗಳೊಡೆಯವರು ಹೊಡ್ಕೊಂಡು ಯಾರೋ ನೆಂಟ್ರಿಷ್ಟ್ಗೆ ಅವ್ರು ಕೇಳ್ಕೊಂಡು ಬಲಿ ಕೊಟ್ಟು ಅವ್ರ ಕೆಲಸ ಅವ್ರು ಮಾಡ್ಕೊಂಡು.
ಬಳಿಕ ಶಶಿಕಲಾ ಅವರು ಮಾತನಾಡಿ, ಸಂಕ್ರಾಂತಿ ಹಬ್ಬ ಆದ ಮರುದಿನ ಈ ಜಾತ್ರಾ ಮಹೋತ್ಸವ ಮಾಡುತ್ತೇವೆ. ಏಕೆಂದ್ರೆ ಗ್ರಾಮದಲ್ಲಿ ಇರುವ ಹಸು, ಎಮ್ಮೆ, ಜೀವರಾಶಿಗಳಿಗೂ ಯಾವುದೇ ತೊಂದರೆಯಾಗಬಾರದು ಎಂಬ ನಿಟ್ಟಿನಲ್ಲಿ ಈ ಜಾತ್ರೆ ಆಚರಣೆ ಮಾಡುತ್ತೇವೆ ಎಂದರು.
ಇದು ಸಂಕ್ರಾಂತಿ ಹಬ್ಬ ಅಂತ ಊರ ಜಾತ್ರೆ. ಎಲ್ಲ ಹಸುಗಳು ಮತ್ತು ಮಕ್ಕಳು ಮಾರಿ ಊರೆಲ್ಲ ಚೆನ್ನಾಗಿರ್ಲಿ ಅಂತ ಮಾಡ್ತಾ ಇದ್ದಾರೆ. ನಿನ್ನೆ ಬಂದು ವೇಣುಗೋಪಾಲ ಸ್ವಾಮಿ ಮತ್ತು ಆಂಜನೇಯನ ದೇವಸ್ಥಾನಕ್ಕೆ ಮಾಡಿದ್ರಿ. ಇವತ್ತೆಲ್ಲ ಹೆಣ್ಣು ದೇವರುಗಳಿಗೆ ಬಲಿ ಕೊಟ್ಟು ಮಾಡ್ತಾ ಇರೋದು.
ಹಾಂ, ವರ್ಷ ವರ್ಷನೂ ಮಾಡ್ತೀರಿ, ವರ್ಷ ವರ್ಷನೂ ಮಾಡಲೇಬೇಕು. ಇದು ಒಂದು ವರ್ಷ ಮಾಡಿಲ್ಲ ಅಂದರೆ ಇದು ದನ ಕರುಗಳೆಲ್ಲ ಸಾಯ್ತವೆ. ಅದಕ್ಕೋಸ್ಕರ ವರ್ಷ ವರ್ಷನೂ ಮಾಡಲೇಬೇಕು. ಹಾಂ, ಮುಂದುವರಿಸ್ತೀವಿ. ಹಾಂ, ಒಗ್ಗಟ್ಟಿಂದ ಮಾಡ್ತಾ ಇರೋದು.
ಈ ಊರ್ಕ ತಳವಾರಸ್ತಿ ಊರೆಲ್ಲ ಮಕ್ಕಳು ಮರಿ ಗೊಡ್ಡು ಗೋದೆ ಏ ತೊಂದರೆ ಆಗ್ದಿರ ಬೆಳೆಗಳು ಎಲ್ಲ ಚೆನ್ನಾಗಾಗಲಿ ಆಯಿತಾ. ನಾನು ವರ್ಷ ವರ್ಷಕ್ಕೂ ತಳವಾರ್ತಿ ನಾನು ಏನು ತೊಂದರೆ ಇಲ್ದಿರ ಮೇಕೆಗಳು ಮರಿಗಳು ಎಲ್ಲ ದೇವ್ರುಗಳ್ಗೆ ಮಾಡ್ಕೊಂಡು ಆ ನಾನು ಚಾಕ್ರಿಗಾತಿ ಈ ಊರ್ಗೆ ತಳರಸ್ತಿ.
ಒಟ್ಟಾರೆ ಇಂತಹ ಹಬ್ಬ ಜಾತ್ರೆಗಳು ಪ್ರತಿ ಗ್ರಾಮಗಳಲ್ಲಿಯೂ ನಡೆಯಲಿ. ಗ್ರಾಮ ದೇವತೆಗಳಿಗೆ ವಿಶೇಷ ಪೂಜೆ, ಬಲಿ ನೀಡಿ ಗ್ರಾಮಗಳು ಸುಭಿಕ್ಷವಾಗಿರಲಿ ಎಂದು ಹಾರೈಸೋಣ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.